ಶುಭ ಮತ್ತೆ ನಾ ಗುಡ್ ಆಫ್ಟರ್ನೂನ್ ಎಲ್ರಿಗೂ ಟುಡೇ ವಿಲ್ ರಿವೈಸ್ ವಾಟ್ ವಿ ಹ್ಯಾವ್ ಲರ್ಂಟ್ ಟಿಲ್ ನೌ ಅಟ್ ಲೀಸ್ಟ್ ದಿಸ್ ವರ್ಣಮಾಲೆ ಪಾರ್ಟ್ ವಿಲ್ ರಿವೈಸ್ ಇಟ್ ಇನ್ ನೆಕ್ಸ್ಟ್ ಕ್ಲಾಸ್ ಐ ವಿಲ್ ಬಿಗಿನ್ ವಿತ್ ಗುಣಿತಾಕ್ಷರಗಳು ವರ್ಣ ಮಾಲೆ ದೇರ್ ಆರ್ ಫೋರ್ಟಿ ನೈನ್ ಲೆಟರ್ಸ್ ನಲ್ವತ್ತೊಂಬತ್ತು ಅಕ್ಷರಗಳಿದೆ ವರ್ಣಮಾಲೆಯಲ್ಲಿ ಇಟ್ ಮೀನ್ಸ್ ಇನ್ ಕನ್ನಡ ಆಲ್ಫಬೆಟ್ ವಿ ಹ್ಯಾವ್ ಫೋರ್ಟಿ ನೈನ್ ಲೆಟರ್ಸ್ ಇನ್ ವರ್ಣಮಾಲೆ ವಿ ಹ್ಯಾವ್ ತ್ರೀ ಟೈಪ್ಸ್ ಒನ್ ಈಸ್ ಸ್ವರಗಳು ದೇರ್ ಆರ್ ಥರ್ಟೀನ್ ಅಂದರೆ ಹದಿಮೂರು ಅಕ್ಷರಗಳಿದೆ ಸ್ವರಗಳಲ್ಲಿ ಅಂಡ್ ಸೆಕೆಂಡ್ ಒನ್ ಈಸ್ ವಾಹಗಳು ಇನ್ ವಾಹಗಳು ವಿ ಹ್ಯಾವ್ ಓನ್ಲಿ ಟೂ ಇಟ್ ಮೀನ್ಸ್ ಎರಡು ಅಕ್ಷರಗಳಿದೆ ಒಂದು ಅಂ ಇನ್ನೊಂದು ಅಹ ಒಂದಕ್ಕೆ ನಾವು ಅನುಸ್ವಾರ ಅಂತ ಹೇಳ್ತೀವಿ ಯಾವುದಕ್ಕೆ ಒಂದು ಸೊನ್ನೆ ಇರುತ್ತೆ ವೇರ್ ವಿಲ್ ಹಾವ್ ಓನ್ಲಿ ಒನ್ ಝೀರೋ ದಟ್ ಈಸ್ ಕಾಲ್ಡ್ ಅನುಸ್ವಾರ ಅನದ ಒನ್ ಈಸ್ ವಿಸರ್ಗ ಇಟ್ ಮೀನ್ಸ್ ವೇರ್ ವಿಲ್ ಹ್ಯಾವ್ ಟೂ ಸರ್ಕಲ್ಸ್ ಎರಡು ಸೊನ್ನೆಗಳಿರೋದಕ್ಕೆ ವಿಸರ್ಗ ಅಂತ ಹೇಳ್ತೀವಿ ಸೊ ಥರ್ಡ್ ಒನ್ ಈಸ್ ವ್ಯಂಜನಗಳು ಇನ್ ವ್ಯಂಜನಗಳು ವಿ ಹ್ಯಾವ್ ಥರ್ಟಿ ಫೋರ್ ಲೆಟರ್ಸ್ ಮೂವತ್ತ್ನಾಲ್ಕು ಲೆಟರ್ಸ್ ಇದೆ ವ್ಯಂಜನಗಳಲ್ಲಿ ಸೊ ವರ್ಣಮಾಲೆಯಲ್ಲಿ ತ್ರೀ ಟೈಪ್ಸ್ ಸ್ವರಗಳು ಯೋಗವಾಹಗಳು ಆ್ಯಂಡ್ ವ್ಯಂಜನಗಳು ದಟ್ ವಿ ಅಂಡರ್ಸ್ಟುಡ್ ನಾವ್ ವಿಲ್ ಗೋ ಪಾರ್ಚ್ಸ್ ಆಫ್ ಸ್ವರಗಳು ಇನ್ ಸ್ವರಗಳು ವಿ ಹ್ಯಾವ್ ಟೂ ಟೈಪ್ಸ್ ಹ್ರಸ್ವ ಸ್ವರಗಳು ಸಿಕ್ಸ್ ಲೆಟರ್ಸ್ ದೀರ್ಘ ಸ್ವರಗಳು ಸೆವೆನ್ ಲೆಟರ್ಸ್ ಏಳು ದೀರ್ಘ ಸ್ವರಗಳು ಆರು ರಸ್ವ ಸ್ವರಗಳು ಆ ಲೆಟರ್ಸ್ ಯಾವ ಅಂತ ನೋಡೋಣ ಅ ಇ ಉ ರು ಇನ್ ದೀರ್ಘ ಸ್ವರಗಳು ಆ ಇ ಉ ಐ ಓ ಔ ದೀಸ್ ಆರ್ ಇನ್ ವ್ಯಂಜನಗಳು ವಿ ಹ್ಯಾವ್ ಟೂ ಟೈಪ್ಸ್ ವರ್ಗೀಯ ವ್ಯಂಜನಗಳು ಆ್ಯಂಡ್ ಅವರ್ಗೀಯ ವ್ಯಂಜನಗಳು ವರ್ಗೀಯ ವ್ಯಂಜನಗಳು ಟ್ವೆಂಟಿ ಫೈ ಅಂದರೆ ಇಪ್ಪತ್ತೈದು ಅಕ್ಷರಗಳು ಅವರ್ಗೀಯ ವ್ಯಂಜನಗಳು ನೈನ್ ಲೆಟರ್ಸ್ ಅಂದರೆ ಒಂಬತ್ತು ಅಕ್ಷರಗಳು ಇನ್ನು ಅವರ್ಗೀಯ ವ್ಯಂಜನಗಳು ವಿ ಹ್ಯಾವ್ ಓನ್ಲಿ ನೈನ್ ಲೆಟರ್ಸ್ ಇನ್ ವರ್ಗೀಯ ವ್ಯಂಜನಗಳು ವಿ ಹ್ಯಾವ್ ಟ್ವೆಂಟಿ ಫೈವ್ ಲೆಟರ್ಸ್ ಸೊ ಇನ್ನು ಅವರ್ಗೀಯ ವ್ಯಂಜನಗಳು ವಿ ಡೋಂಟ್ ಹ್ಯಾವ್ ಎನಿ ಪಾರ್ಟ್ಸ್ ದೇರ್ ಆರ್ ಓನ್ಲಿ ನೈನ್ ಲೆಟರ್ಸ್ ಯ ರ ಲ ವ ಶ ಶ ಸ ಹ ಳ ಬಟ್ ಇನ್ ವರ್ಗೀಯ ವ್ಯಂಜನಗಳು ಅಗೇನ್ ವಿ ಹ್ಯಾವ್ ತ್ರೀ ಟೈಪ್ಸ್ ಅಲ್ಪ ಪ್ರಾಣ ಮಹಾಪ್ರಾಣ ಆ್ಯಂಡ್ ಅನುನಾಸಿಕಾ ಅಲ್ಪ ಪ್ರಾಣ ಮೀನ್ಸ್ ಹಿಯರ್ ವಿಲ್ ಗೆಟ್ ಸ್ಮಾಲ್ ಲೆಟರ್ಸ್ ಲೈಕ್ ಖ ಘ ಝ ಟ ಡ ದ ಪ ಭ ಇನ್ ಮಹಾಪ್ರಾಣ ಆಲ್ಸೋ ಸೇಮ್ ಬಟ್ ಬಿಗ್ ಲೆಟರ್ಸ್ ಖ ಘ ಛ ಛ ಧ F, so, these are uh, here 10 letters and here 10 letters. Alpaprana also we are having 10 and Mahaprana also we have having 10. In Anunasika, we are having 5. Nya, nya, -na, na, na, ma. Total 25 letters. 5 Anunasika. It means whatever letter will get at the end, no. Khaka, -kh -gha That last 5 letters. And these small, small and big like that also we can take. Or which uh, letter takes less breath to uh, spell and which takes more breath to spell like that also we can remember. So these are the basic things in Canada alphabet what we have to understand. So these are what we need to remember in Canada alphabet. How many letters are there and parts of? Uh, like uh, whatever parts we are having that total 49 letters are there. In that, how many parts are there? Everything we learnt now. Next, we are going to learn about gunitaksharao, means by using Swaragalu and Venjanagalu. How we'll make gunitaksharao that we'll learn in the next class. After that, only we can go with the like words. First, we have to be perfect with letters, then only we can go for the words. Bye for today. Keep practicing too. Get fast or learn fast.